Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಹಣ್ಣು ಅಥವಾ ಫ್ರೂಟ್ಸ್ ಬೇರೆ ಒಂದು ನಿಂಬೆಹಣ್ಣು ಇರ್ಬೋದು, ಏನೇ ಇದ್ರೂ ಚಿಕ್ಕ ಚಿಕ್ಕ ನೊಣ ಎಲ್ಲ ಬರ್ತಿರುತ್ತೆ. ಅದು ಬರ್ದಿರ ಇರ್ಬೇಕಂದ್ರೆ ನೀವೇನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ಹುಣಸೆ ಹಣ್ಣು ತಗೊಂಡಿದ್ದೀನಿ ನಾನು. ಹುಣಸೆ ಹಣ್ಣು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದೊಂದು ವೇಳೆ ಜಾಸ್ತಿ ತಂದಿದ್ದೀರ ಅಂದರೆ ಅದು ತುಂಬ ದಿನ ಕೆಟ್ಟೋಗ್ಬಾರ್ದಂದ್ರೆ ಈ ರೀತಿ ಒಣಮೆಣ್ಸಿನ್ಕಾಯಿ ಹಾಕಿ ಇಡೋದ್ರಿಂದ ಅದು ಎಷ್ಟೇ ದಿನ ಇಟ್ಟರು ಅದು ಕೆಟ್ಟೋಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಇಲ್ಲಾಂದರೆ ಚಿಕ್ಕ ಚಿಕ್ಕ ಹುಳು ಎಲ್ಲ ಬಂದ್ಬಿಡುತ್ತೆ ಅದರಲ್ಲಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಪೇಪರ್ ತಗೊಂಡಿದ್ದೀನಿ, ಅದ್ರ ಮೇಲೆ ನಾನು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಶಾಂಪೂ ಇದ್ದರೆ ನೀವು ಅದನ್ನು ನೀವು ಹಾಕ್ಕೊಬೋದು. ನಾನು ಒಂದು ರೂಪಾಯಿ ಕ್ಲಿನಿಕ್ ಪ್ಲಸ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಚಿಕ್ಕ ಇರ್ಬೋದು, ಬೇರೆ ಯಾವುದೇ ಸಿಲ್ಕ್ ಶಾಂಪೂ ಇರ್ಬೋದು, ಬೇರೆ ಯಾವುದಿದ್ರೂ ಪರವಾಗಿಲ್ಲ. ಹಾಕ್ಕೊಂಬಿಟ್ಟು ನೋಡಿ, ಈ ಪೇಪರ್ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡಿಬಿಡಿ. ಈ ಥರ ಮಾಡಿಕೊಂಡು ಈ ಪೇಪರ್ನ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬಿಡಿ ಫ್ರೆಂಡ್ಸ್. ಒಣಗಿಸಿದಾದ್ಮೇಲೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ನಾವು ಪೂರ್ತಿ ಎಲ್ಲ ಕಡೆ ಆಗೋ ಥರ ನೋಡಿ ಶಾಂಪೂನ ಈ ರೀತಿ ಎಲ್ಲ ಕಡೆ ಪೂರ್ತಿ ಪೇಪರ್ಗೆ ಫುಲ್ ಆಗಬೇಕು. ಆ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ನಾವು ಇದನ್ನು ಒಣಗಿಸ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಂಡಿರ್ಬೇಕು. ನೀವು ಎಷ್ಟು ಚಿಕ್ಕದಾಗಿ ಬೇಕಾದರೂ ಇದನ್ನು ಕಟ್ ಮಾಡ್ಕೊಬೋದು. ಇದನ್ನು ನೋಡಿ, ನೀವೆಲ್ಲಾದರೂ ಟೂರ್ ಹೋಗ್ತೀರಾ ಅಥವಾ ಬೇರೆ ಎಲ್ಲೆಲ್ಲ ಔಟ್ಸೈಡ್ ಎಲ್ಲ ಹೋಗ್ತೀರಾ, ರೆಸ್ಟ್ ರೂಮೆಲ್ಲ ಹೋದಾಗ ಅಲ್ಲಿ ಹ್ಯಾಂಡ್ ವಾಶ್ ಇರೋದಿಲ್ಲ, ಕೈ ಹೆಂಗಪ್ಪ ತೊಳ್ಕೊಳೋದು ಅಂದಾಗ ಈ ಪೇಪರ್ನ ಒಂದನ್ನು ತಗೊಂಡ್ರೆ ಸಾಕು, ನೀವು ಕೈನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಬೋದು. ನೋಡಿ, ತುಂಬ ಚೆನ್ನಾಗಿ ಹ್ಯಾಂಡ್ ವಾಶ್ ತೊಗೊಂಡೋಗೋ ಅವಶ್ಯಕತೆಯೇ ಇಲ್ಲ, ಇದು ಒಂದು ಪೀಸ್ ಇದ್ದರೆ ಸಾಕು, ನೀವು ಕೈನ ಚೆನ್ನಾಗಿ ತೊಳ್ಕೊಂಬಿಡ್ಬೋದು ಫ್ರೆಂಡ್ಸ್. ಹ್ಯಾಂಡ್ ವಾಶ್ ಎಲ್ಲ ಬೇಕಾಗೇ ಇರೋದಿಲ್ಲ. ನೋಡಿ, ಇದು ನಾನು ತೋರಿಸ್ತಾ ಇದ್ದೀನಿ. ಒಂದು ಪೇಪರ್ನ ತಗೊಂಡು ನಾನು ತೊಳೆದು ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡಿ ಕೈಗೆ ಉಜ್ಕೊಂಬಿಟ್ರೆ ಸಾಕು, ಚೆನ್ನಾಗಿ ನೊರೆ ಬಂದ್ಬಿಡುತ್ತೆ. ನೊರೆ ಬಂದು ಪೂರ್ತಿ ಕೈಯಲ್ಲಿ ಅಷ್ಟೇ ಗಲೀಜು ಏನಿದ್ರು ಹೊಟ್ಟೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಹ್ಯಾಂಡ್ ವಾಶ್ ಥರನೇ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿ, ಇದನ್ನು ನೀವು ಒಂದು ಚಿಕ್ಕ ಬಾಕ್ಸಲ್ಲಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಬೋದು, ಅಥವಾ ಎಲ್ಲಾದರೂ ನೀವು ತಗೊಂಡೋಗ್ಬೇಕಂದ್ರೂ ಇನ್ನೂ ಚಿಕ್ಕ ಬೆಂಕಿ ಪೊಟ್ಟಣಲ್ಲಿ ಸಹ ನೀವು ಇದನ್ನು ಹಾಕ್ಕೊಂಡು ಹೋಗ್ಬೋದು. ಇಲ್ಲ ಖಾಲಿ ಚಿಕ್ಕ ಬಾಕ್ಸ್ ಇದ್ದರೆ ಅದರಲ್ಲೂ ಹಾಕ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಒಂದ್ಸಲ ಇದನ್ನು ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಬಟ್ಲಲ್ಲಿ ಸ್ವಲ್ಪ ಡೆಟಾಲ್ ತೊಗೊಂಡಿದ್ದೀನಿ ನಾನು, ಒಂದೇ ಒಂಚೂರು, ಅದ್ರ ಜೊತೆಲಿ ಒಂಚೂರು ಕಂಫರ್ಟ್ನ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದೊಂದ್ಸಲ ಚಳಿಗಾಲಲ್ಲಿ ಮಳೆ ಮನೆ ಒಳಗಡೆ ತುಂಬಾ ಸ್ಮೆಲ್ ಬಂದ್ಬಿಟ್ಟಿರುತ್ತೆ. ಬಿಸಿಲು ಸರಿಯಾಗಿ ಒಳಗಡೆ ಬೀಳದೆ ಇರೋದ್ರಿಂದ ಮನೆಯಲ್ಲಿ ಸೋಫಾ ಆಗಿರ್ಬೋದು, ಕರ್ಟನ್ಸ್ ಆಗಿರ್ಬೋದು, ತೇವಾಂಶದಿಂದ ಒಂದೊಂದ್ಸಲ ತುಂಬ ಸ್ಮೆಲ್ ಬಂದ್ಬಿಟ್ಟಿರುತ್ತೆ. ಆ ಥರ ಸ್ಮೆಲ್ ಬಂದಿದ್ದಾಗ ನೋಡಿ, ಇದಕ್ಕೆ ಒಂಚೂರು ಡೆಟಾಲ್ ಸಹ ಹಾಕಿದ್ದೀನಿ. ಡೆಟಾಲ್ ಯಾಕೆ ಹಾಕಿದ್ದೀನಿ ಅಂದರೆ ತೇವಾಂಶ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಒಂದೊಂದ್ಸಲ ಜಿರಳೆ ಹಲ್ಲಿ ಎಲ್ಲ ಬಂದ್ಬಿಡುತ್ತೆ.
ಆ ಥರ ಇದ್ದಾಗ ನೋಡಿ ಈ ಒಂದು ಸ್ಪ್ರೇನ ನೀವು ಮನೆಯಲ್ಲೆಲ್ಲ ಸ್ಪ್ರೇ ಮಾಡೋದ್ರಿಂದ ಒಂದು ಕರ್ಟನ್ ಹತ್ರ ಆಗಿರ್ಬೋದು, ಸೋಫಾ ಪಕ್ಕ, ಕೆಳಗಡೆ ಕಾರ್ನರ್ಸಲ್ಲಿ ಎಲ್ಲ ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಸ್ಮೆಲ್ಲು ಅಷ್ಟೇ, ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಡೆಟಾಲ್ಸ್ ಹಾಕಿರೋದ್ರಿಂದ ಯಾವುದೇ ರೀತಿ ಒಂದು ಚಿಕ್ಕ ಚಿಕ್ಕ ಹುಳ, ಜಿರಳೆ ಅಥವಾ ಥರ ಏನೂ ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇದನ್ನು ಎಲ್ಲೆಲ್ಲಿ ನಿಮಗೆ ಸ್ಪ್ರೇ ಮಾಡ್ಬೇಕನ್ಸುತ್ತೋ ಅಲ್ಲೆಲ್ಲ ನೋಡಿ, ವಿಂಡೋ ಸೈಡಲ್ಲಿ ಆಗ್ಬೋದು, ಎಲ್ಲ ಕಡೆ ನೀವು ಈ ರೀತಿ ಸ್ಪ್ರೇ ಮಾಡ್ಬೋದು. ಇದನ್ನು ನಿಮಗೆ ಬೇಕಾದಾಗೆಲ್ಲ ನೀವು ಮಾಡಿಟ್ಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಬೋದು. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾವು ಫ್ರೂಟ್ಸ್ ಅಥವಾ ತರಕಾರಿ ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಯಾವುದೇ ಒಂದು ಫ್ರೂಟ್ಸ್ ಇಟ್ಟರು ಅಥವಾ ನಿಂಬೆಹಣ್ಣು ಇಟ್ಟರು ಅದ್ರ ಮೇಲೆ ಚಿಕ್ಕ ಚಿಕ್ಕ ಹುಳು ಎಲ್ಲ ಬರ್ತಿರುತ್ತೆ. ಅದ್ರ ಮೇಲೆ ಹುಳು ಬರಬಾರ್ದಂದ್ರೆ ನೀವು ಏನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ ಹುಳುಗಳು ಬಂದಾಗ ನೀವು ಈ ರೀತಿ ಮಾಡಿದ್ರಂತೂ ನಿಮ್ಮ ಮನೆಯಲ್ಲಿ ಅವು ಹಣ್ಣು ಮೇಲೆ ಒಂದು ಹುಳು ಸಹ ಕುತ್ಕೊಳ್ಳೋದಿಲ್ಲ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಊದ್ಬತ್ತಿ ತಗೊಂಡಿದ್ದೀನಿ. ನೀವು ಬೇಕಾದರೆ ಧೂಪಾಗ ಹಚ್ತೀವಲ್ಲ ಬತ್ತಿ, ಅದನ್ನು ಸಹ ನೀವು ತಗೊಬೋದು. ತಗೊಂಬಿಟ್ಟು ನೋಡಿ ವಿಕ್ಸ್ ಸ್ವಲ್ಪ ನಾನು ಇದಕ್ಕೆ ಹಚ್ತಾ ಇದ್ದೀನಿ. ಇದನ್ನು ಹಚ್ಬಿಟ್ಟು ಏನಾದರೂ ನೀವು ಇದನ್ನು ಹಚ್ಚಿದ್ದೆ ಆದರೆ ನೋಡಿ ಒಂದು ಹುಳುನೂ ಇರೋದಿಲ್ಲ ಮನೆಯಲ್ಲಿ. ಇದ್ರ ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ವಿಕ್ಸ್ ಹಚ್ಚಿ ಹಚ್ಚೋದ್ರಿಂದ ಈ ಸ್ಮೆಲ್ಗೆ ಒಂದು ಹುಳುನೂ ಬರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಹುಳು ಇರೋ ಪ್ಲೇಸಲ್ಲೆಲ್ಲ ನಾವು ಈ ರೀತಿ ಹಚ್ಚೋದ್ರಿಂದ ಇದು ಅಲ್ಲೆಲ್ಲ ಪೂರ್ತಿ ಹೊಗೆ ಇದ್ರ ಸ್ಮೆಲ್ ತುಂಬಿಕೊಂಡ್ರಂತೂ ಅಲ್ಲಿ ಒಂದು ಹುಳನೂ ಇರೋದಿಲ್ಲ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ಇದ್ರೂ ಸಹ ಅಷ್ಟೇ ಹೊರ್ಟೋಗ್ಬಿಡುತ್ತೆ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.